OM Shanti. ಇಂದಿನ ಮುರಳಿಯ ದಿನಾಂಕ 13/7/2024 ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ರಕ್ಷಾಬಂಧನ ಹಬ್ಬವು ಪ್ರತಿಜ್ಞೆ ಹಬ್ಬವಾಗಿದೆ. ಇದು ಸಂಗಮ ಯುಗದಿಂದಲೇ ಪ್ರಾರಂಭವಾಗುತ್ತದೆ. ಈಗ ನೀವು ಪವಿತ್ರ ಆಗುವ ಮತ್ತು ಅನ್ಯರನ್ನು ಮಾಡುವ ಪ್ರತಿಜ್ಞೆ ಮಾಡುತ್ತೀರಿ. ಪ್ರಶ್ನೆ: ಯಾವ ಆಧಾರದ ಮೇಲೆ ನಿಮ್ಮ ಎಲ್ಲ ಕಾರ್ಯಗಳು ಸಫಲವಾಗುತ್ತವೆ? ಹೆಸರು ಹೇಗೆ ಪ್ರಸಿದ್ಧವಾಗುತ್ತದೆ? ಉತ್ತರ: ಜ್ಞಾನಬಲದ ಜೊತೆಗೆ ಯೋಗಬಲವಿದ್ದಾಗ ಎಲ್ಲ ಕಾರ್ಯಗಳು ತಾವಾಗಿಯೇ ಮಾಡಿಕೊಳ್ಳಲು ತಯಾರಾಗಿಬಿಡುತ್ತವೆ. ಯೋಗವು ಬಹಳ ಗುಪ್ತವಾಗಿದೆ. ಇದರಿಂದ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ಯೋಗದಲ್ಲಿದ್ದು ತಿಳಿಸಿದರೆ ಪ್ರತೀಕಾರರು ತಾವೇ ನಿಮ್ಮ ಸಂದೇಶವನ್ನು ಮುದ್ರಿಸುತ್ತಾರೆ. ಪತ್ರಿಕೆಗಳಿಂದಲೇ ಹೆಸರು ಪ್ರಸಿದ್ಧವಾಗಬೇಕಾಗಿದೆ. ಇದರಿಂದಲೇ ಅನೇಕರಿಗೆ ಸಂದೇಶ ಸಿಗುವುದು. ಓಂ ಶಾಂತಿ. ಇಂದು ಮಕ್ಕಳಿಗೆ ರಕ್ಷಾಬಂಧನವನ್ನು ಕುರಿತು ತಿಳಿಸುತ್ತೇವೆ. ಏಕೆಂದರೆ ಸಮೀಪವಿದೆ. ಮಕ್ಕಳು ರಕ್ಷಾಬಂಧನವನ್ನು ಕಟ್ಟಲು ಹೋಗುತ್ತಾರೆ. ಯಾವುದು ಆಗಿ ಹೋಗುತ್ತದೆಯೋ ಅದರ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಇದಂತೂ ಮಕ್ಕಳಿಗೆ ತಿಳಿದಿದೆ. ಇಂದಿಗೆ 5000 ವರ್ಷಗಳ ಮೊದಲು ಈ ಪ್ರತಿಜ್ಞೆ ಪತ್ರವನ್ನು ಬರೆಸಲಾಗಿತ್ತು. ಇದಕ್ಕೆ ಬಹಳ ಹೆಸರುಗಳನ್ನು ಕೊಡಲಾಗಿದೆ. ಇದು ಪವಿತ್ರತೆಯ ಸಂಕೇತವಾಗಿದೆ. ಪವಿತ್ರರಾಗಲು ಶ್ರೀರಕ್ಷೆಯನ್ನು ಕಟ್ಟಿಕೊಳ್ಳಿ ಎಂದು ಎಲ್ಲರಿಗೂ ಹೇಳಬೇಕು. ಇದು ಸಹ ನಿಮಗೆ ತಿಳಿದಿದೆ. ಪವಿತ್ರ ಪ್ರಪಂಚವು ಸತ್ಯಯುಗದ ಆದಿಯಲ್ಲೇ ಇರುತ್ತದೆ. ಈ ಪುರುಷೋತ್ತಮ ಸಂಗಮಯುಗದಲ್ಲಿಯೇ ರಕ್ಷಾಬಂಧನದ ಹಬ್ಬವು ಪ್ರಾರಂಭವಾಗುತ್ತದೆ. ನಂತರ ಇದನ್ನು ಭಕ್ತಿಯು ಪ್ರಾರಂಭವಾದಾಗ ಆಚರಿಸಲಾಗುತ್ತದೆ. ಇದಕ್ಕೆ ಅನಾದಿ ಹಬ್ಬವೆಂದು ಹೇಳಲಾಗುತ್ತದೆ. ಅದು ಯಾವಾಗಿನಿಂದ ಪ್ರಾರಂಭವಾಗುತ್ತದೆ? ಭಕ್ತಿ ಮಾರ್ಗದಿಂದ. ಏಕೆಂದರೆ ಸತ್ಯಯುಗದಲ್ಲಿ ಈ ಹಬ್ಬಗಳು ಮೊದಲಾದವುಗಳು ಇರುವುದೇ ಇಲ್ಲ. ಇವು ಇಲ್ಲೇ ಇರುತ್ತವೆ. ಎಲ್ಲ ಹಬ್ಬಗಳು ಸಂಗಮಯುಗದಲ್ಲೇ ಇರುತ್ತವೆ. ಅವೇ ಮತ್ತೆ ಭಕ್ತಿ ಮಾರ್ಗದಿಂದ ಪ್ರಾರಂಭವಾಗುತ್ತವೆ. ಸತ್ಯಯುಗದಲ್ಲಿ ಯಾವುದೇ ಹಬ್ಬಗಳಿರುವುದಿಲ್ಲ. ದೀಪಾವಳಿ ಇರುವುದೇ ಎಂದು ನೀವು ಕೇಳುತ್ತೀರಿ. ಆದರೆ ಇಲ್ಲ, ಅದನ್ನು ಇಲ್ಲೇ ಆಚರಿಸುತ್ತಾರೆ. ಅಲ್ಲಿ ಅವಶ್ಯಕತೆ ಇಲ್ಲ. ಯಾವುದನ್ನು ಇಲ್ಲಿ ಆಚರಿಸುತ್ತೀರೋ ಅದನ್ನು ಅಲ್ಲಿ ಆಚರಿಸುವುದಿಲ್ಲ. ಇದೆಲ್ಲವೂ ಕಲಿಯುಗದ ಹಬ್ಬಗಳಾಗಿವೆ. ರಕ್ಷಾಬಂಧನವನ್ನು ಆಚರಿಸುತ್ತಾರೆ ಅಂದಾಗ ಈಗ ಈ ರಕ್ಷಾಬಂಧನವನ್ನು ಏಕೆ ಆಚರಿಸಲಾಗುತ್ತದೆ ಎಂದು ಎಲ್ಲರಿಗೆ ಹೇಗೆ ತಿಳಿಯುವುದು? ನೀವು ಎಲ್ಲರಿಗೆ ರಾಖಿಯನ್ನು ಕಟ್ಟುತ್ತೀರಿ, ಪಾವನರಾಗಿ ಎಂದು ಹೇಳುತ್ತೀರಿ. ಏಕೆಂದರೆ ಈಗ ಪಾವನ ಪ್ರಪಂಚವು ಸ್ಥಾಪನೆಯಾಗುತ್ತಾ ಇದೆ. ಬ್ರಹ್ಮಾರವರ ಮೂಲಕ ಪಾವನ ಪ್ರಪಂಚ ಸ್ಥಾಪನೆಯಾಗುತ್ತಿದೆ ಎಂದು ತ್ರಿಮೂರ್ತಿಯ ಚಿತ್ರದಲ್ಲಿಯೂ ಬರೆಯಲಾಗಿದೆ. ಆದ್ದರಿಂದ ಪವಿತ್ರರನ್ನಾಗಿ ಮಾಡಲು ರಕ್ಷಾಬಂಧನವನ್ನು ಆಚರಿಸಲಾಗುತ್ತದೆ. ಇದು ಜ್ಞಾನ ಮಾರ್ಗದ ಸಮಯವಾಗಿದೆ. ನೀವು ಮಕ್ಕಳಿಗೂ ತಿಳಿಸಲಾಗಿದೆ.
ಭಕ್ತಿಯ ಯಾವುದೇ ಮಾತನ್ನು ತಿಳಿಸಿದರೂ ಸಹ ಅವರಿಗೆ ಹೇಳಿ, ನಾವೀಗ ಜ್ಞಾನ ಮಾರ್ಗದಲ್ಲಿದ್ದೇವೆ. ಜ್ಞಾನಸಾಗರ ಒಬ್ಬರೇ ಭಗವಂತನಾಗಿದ್ದಾರೆ. ಅವರು ಇಡೀ ಪ್ರಪಂಚವನ್ನು ನಿರ್ವಿಕಾರಿಯನ್ನಾಗಿ ಮಾಡುತ್ತಾರೆ. ಭಾರತವು ನಿರ್ವಿಕಾರಿಯಾಗಿದ್ದಾಗ ಇಡೀ ಪ್ರಪಂಚವೇ ನಿರ್ವಿಕಾರಿಯಾಗಿತ್ತು. ಭಾರತವನ್ನು ನಿರ್ವಿಕಾರಿಯನ್ನಾಗಿ ಮಾಡುವುದರಿಂದ ಇಡೀ ಪ್ರಪಂಚವೇ ನಿರ್ವಿಕಾರಿಯಾಗಿ ಬಿಡುತ್ತದೆ. ಭಾರತಕ್ಕೆ ಪ್ರಪಂಚವೆಂದು ಹೇಳುವುದಿಲ್ಲ. ಪ್ರಪಂಚದಲ್ಲಿ ಭಾರತವು ಒಂದು ಖಂಡವಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಇಡೀ ಪ್ರಪಂಚದಲ್ಲಿ ಕೇವಲ ಒಂದು ಭಾರತ ಖಂಡವಿದೆ. ಭಾರತ ಖಂಡದಲ್ಲಿ ಅವಶ್ಯವಾಗಿ ಮನುಷ್ಯರು ಇರುತ್ತಾರೆ. ಭಾರತವು ಸತ್ಯಖಂಡವಾಗಿತ್ತು. ಸೃಷ್ಟಿಯ ಆದಿಯಲ್ಲಿ ದೇವತಾ ಧರ್ಮವೇ ಇತ್ತು. ಅದಕ್ಕೆ ನಿರ್ವಿಕಾರಿ ಪವಿತ್ರ ಧರ್ಮವೆಂದು ಹೇಳಲಾಗುತ್ತದೆ. ಅದಕ್ಕೆ 5000 ವರ್ಷಗಳಾಯಿತು. ಈಗ ಈ ಹಳೆಯ ಪ್ರಪಂಚವು ಇನ್ನೂ ಸ್ವಲ್ಪ ದಿನಗಳಿವೆ. ನಿರ್ವಿಕಾರಿಗಳಾಗುವುದರಲ್ಲಿ ಎಷ್ಟು ಸಮಯ ಹಿಡಿಸುತ್ತದೆ? ಸಮಯವಂತೂ ಹಿಡಿಸುತ್ತದೆ. ಇಲ್ಲಿಯೂ ಪವಿತ್ರ ಆಗುವ ಪುರುಷಾರ್ಥ ಮಾಡುತ್ತಿರುವಿರಿ. ಎಲ್ಲದಕ್ಕಿಂತ ದೊಡ್ಡ ಉತ್ಸವವು ಇದಾಗಿದೆ. ಬಾಬಾ, ನಾವು ಅವಶ್ಯವಾಗಿ ಪವಿತ್ರ ಆಗುತ್ತೇವೆ ಎಂದು ಪ್ರತಿಜ್ಞೆ ಮಾಡಬೇಕು. ಈ ಉತ್ಸವವು ಎಲ್ಲದಕ್ಕಿಂತ ದೊಡ್ಡದೆಂದು ತಿಳಿಯಬೇಕು. ಹೇ ಪರಂಪಿತ ಪರಮಾತ್ಮ ಎಂದು ಎಲ್ಲರೂ ಕರೆಯುತ್ತಾರೆ. ಈ ರೀತಿ ಹೇಳುತ್ತಿದ್ದರೂ ಸಹ ಪರಂಪಿತನು ಬುದ್ಧಿಯಲ್ಲಿ ಬರುವುದಿಲ್ಲ. ನಿಮಗೆ ತಿಳಿದಿದೆ, ಪರಂಪಿತ ಪರಮಾತ್ಮನು ಜೀವಾತ್ಮರಿಗೆ ಜ್ಞಾನವನ್ನು ತಿಳಿಸಲು ಬರುತ್ತಾರೆ. ಆತ್ಮಗಳು ಪರಮಾತ್ಮನಿಂದ ಬಹುಕಾಲ ಅಗಲಿದ್ದರೂ ಈ ಮೇಳವು ಸಂಗಮಯುಗದಲ್ಲೇ ಸೇರುತ್ತದೆ. ಇದಕ್ಕೆ ಕುಂಭ ಮೇಳವೆಂದು ಹೇಳಲಾಗುತ್ತದೆ. ಇದು ಪ್ರತಿ 5000 ವರ್ಷಗಳ ನಂತರ ಒಂದೇ ಬಾರಿ ಬರುತ್ತದೆ. ನೀರಿನಲ್ಲಿ ಸ್ನಾನ ಮಾಡುವ ಮೇಳವಂತೂ ಅನೇಕ ಬಾರಿ ಆಚರಿಸುತ್ತಾ ಬಂದಿದ್ದೀರಿ. ಅದು ಭಕ್ತಿ ಮಾರ್ಗ, ಇದು ಜ್ಞಾನ ಮಾರ್ಗವಾಗಿದೆ. ಸಂಗಮ ಸೇರುವ ಜಾಗಕ್ಕೂ ಕುಂಭಮೇಳವೆಂದು ಹೇಳಲಾಗುತ್ತದೆ. ವಾಸ್ತವದಲ್ಲಿ ಮೂರು ನದಿಗಳಿಲ್ಲ. ನೀರಿನ ಗುಪ್ತ ನದಿಯು ಇರಲು ಹೇಗೆ ಸಾಧ್ಯ? ತಂದೆ ತಿಳಿಸುತ್ತಾರೆ, ನಿಮ್ಮ ಈ ಗೀತೆಯು ಗುಪ್ತವಾಗಿದೆ, ಆದ್ದರಿಂದ ಇದನ್ನು ತಿಳಿಸಬೇಕಾಗುತ್ತದೆ. ನೀವು ಯೋಗ ಬಲದಿಂದ ವಿಶ್ವದ ರಾಜ್ಯಭಾಗ್ಯವನ್ನು ಪಡೆಯುತ್ತೀರಿ. ಇದರಲ್ಲಿ ಕುಣಿತ ತಮಾಷೆ ಮುಂತಾದವುಗಳೆಲ್ಲವೂ ಯಾವುದೂ ಇಲ್ಲ. ಈ ಭಕ್ತಿ ಮಾರ್ಗವು ಪೂರ್ಣ ಅರ್ಧಕಲ್ಪ ನಡೆಯುತ್ತದೆ. ಈ ಜ್ಞಾನವು ಒಂದು ಜನ್ಮ ನಡೆಯುತ್ತದೆ. ನಂತರ 2 ಯುಗಗಳು ಜ್ಞಾನದ ಪ್ರಾರಬ್ಧವಾಗುತ್ತದೆ. ಜ್ಞಾನವು ನಡೆಯುವುದಿಲ್ಲ. ಭಕ್ತಿಯಂತೂ ದ್ವಾಪರ ಕಲಿಯುಗದಿಂದ ನಡೆದುಕೊಂಡು ಬಂದಿದೆ. ಜ್ಞಾನವು ಒಂದೇ ಬಾರಿ ಸಿಗುತ್ತದೆ. ನಂತರ ಅದರ ಪ್ರಾರಬ್ಧವು 21 ಜನ್ಮಗಳವರೆಗೆ ನಡೆಯುತ್ತದೆ. ಈಗ ನಿಮ್ಮ ಕಣ್ಣುಗಳು ತೆರೆದಿದೆ. ಮೊದಲು ನೀವು ಅಜ್ಞಾನದ ನಿದ್ರೆಯಲ್ಲಿದ್ದೀರಿ.
ರಕ್ಷಾಬಂಧನದಂದು ಬ್ರಾಹ್ಮಣರು ರಾಖಿ ಕಟ್ಟುತ್ತಾರೆ. ನೀವು ಸಹ ಬ್ರಾಹ್ಮಣರಾಗಿದ್ದೀರಿ. ಅವರು ಕುಖವಂಶಾವಳಿ, ನೀವು ಮುಖವಂಶಾವಳಿಯರಾಗಿದ್ದೀರಿ. ಭಕ್ತಿ ಮಾರ್ಗದಲ್ಲಿ ಎಷ್ಟು ಅಂಧಶ್ರದ್ಧೆ ಇದೆ. ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಕೆಸರಿನಲ್ಲಿ ಕಾಲು ಸಿಕ್ಕಿ ಹಾಕಿಕೊಳ್ಳುತ್ತದೆ ಅಲ್ಲವೇ? ಹಾಗೆಯೇ ಭಕ್ತಿಯ ಕೆಸರಿನಲ್ಲಿ ಸಿಕ್ಕಿ ಹಾಕಿಕೊಳ್ಳುತ್ತಾರೆಂದರೆ ಒಮ್ಮೆಲೆ ಕೆಸರು ಕೊರಳಿನವರೆಗೆ ಬಂದು ಬಿಡುತ್ತದೆ. ಒಮ್ಮೆಲೆ ಕೆಸರು ಕೊರಳಿನವರೆಗೆ ಬಂದು ಬಿಡುತ್ತದೆ. ಆಗ ಅದರಿಂದ ಪಾರು ಮಾಡಲು ಪುನಃ ತಂದೆಯು ಬರುತ್ತಾನೆ. ಆಗ ಸಿಕೆಯಷ್ಟೇ ಉಳಿದಿರುತ್ತದೆ. ಹಿಡಿದುಕೊಳ್ಳಲು ಬೇಕಲ್ಲವೇ? ಮಕ್ಕಳು ತಿಳಿಸಿಕೊಡಲು ಬಹಳ ಪರಿಶ್ರಮ ಪಡುತ್ತಾರೆ. ಕೋಟ್ಯಾಂತರ ಮನುಷ್ಯರಿದ್ದಾರೆ. ಪ್ರತಿಯೊಬ್ಬರ ಬಳಿಗೂ ಹೋಗುವುದು ಶ್ರಮವಾಗುತ್ತದೆ. ನಿಮ್ಮ ಕಳಂಕವು ಪತ್ರಿಕೆಗಳಿಂದ ಆಯಿತು. ಏನೆಂದರೆ ಇವರು ಓಡಿಸುತ್ತಾರೆ, ಮನೆ ಮಠವನ್ನು ಬಿಡಿಸುತ್ತಾರೆ, ಸಹೋದರ ಸಹೋದರನಾಗಿ ಮಾಡುತ್ತಾರೆಂದು ಪ್ರಾರಂಭದಲ್ಲಿ ಈ ಮಾತು ಎಷ್ಟೊಂದು ಹರಡಿತು. ಪತ್ರಿಕೆಗಳಲ್ಲಿ ಹೆಸರಾಗಿ ಹೋಯಿತು. ಈಗ ಒಬ್ಬೊಬ್ಬರಿಗೂ ತಿಳಿಸಲು ಸಾಧ್ಯವಿಲ್ಲ. ಅಂದ ಮೇಲೆ ಈ ಪತ್ರಿಕೆಗಳೇ ಕೆಲಸಕ್ಕೆ ಬರುತ್ತವೆ. ಪತ್ರಿಕೆಗಳ ಮೂಲಕವೇ ನಿಮ್ಮ ಹೆಸರು ಪ್ರಸಿದ್ಧವಾಗುತ್ತದೆ. ಏನು ಮಾಡಿದರೆ ಎಲ್ಲರಿಗೂ ಇದು ಅರ್ಥವಾಗುತ್ತದೆ ಎಂದು ಈಗ ವಿಚಾರ ಮಾಡಬೇಕು. ರಕ್ಷಾಬಂಧನದ ಅರ್ಥವೇನಾಗಿದೆ? ಯಾವಾಗ ತಂದೆಯು ಪಾವನರನಾಗಿ ಮಾಡಲು ಬರುತ್ತಾರೆಯೋ ಆಗ ತಂದೆಯು ಮಕ್ಕಳಿಂದ ಪವಿತ್ರತೆಯ ಪ್ರತಿಜ್ಞೆಯನ್ನು ತೆಗೆದುಕೊಂಡಿದ್ದಾರೆ. ಪತಿತರನ್ನು ಪಾವನರನ್ನಾಗಿ ಮಾಡುವವರೇ ರಾಖಿಯನ್ನು ಕಟ್ಟಿದ್ದಾರೆ. ಕೃಷ್ಣನ ಜನ್ಮವನ್ನು ಆಚರಿಸುತ್ತಾರೆ. ನಂತರ ಖಂಡಿತವಾಗಿ ಸಿಂಹಾಸನದ ಮೇಲೆ ಕುಳಿತಿರಬೇಕು. ಪಟ್ಟಾಭಿಷೇಕವನ್ನು ಎಂದೂ ತೋರಿಸುವುದಿಲ್ಲ. ಸತ್ಯಯುಗದ ಆದಿಯಲ್ಲಿ ಲಕ್ಷ್ಮೀನಾರಾಯಣರಿದ್ದರು. ಅವರು ಪಟ್ಟಾಭಿಷೇಕವಾಗಿರಬೇಕು. ರಾಜ್ಕುಮಾರ್ ಅಂದರೆ ಕೃಷ್ಣ ಜನ್ಮದಿನವನ್ನು ಆಚರಿಸುತ್ತಾರೆ. ಮತ್ತೆ ಪಟ್ಟಾಭಿಷೇಕವೆಲ್ಲಿ? ದೀಪಾವಳಿ ಎಂದು ಪಟ್ಟಾಭಿಷೇಕವಾಗುತ್ತದೆ. ದೀಪಾವಳಿ ಎಂದು ಪಟ್ಟಾಭಿಷೇಕವಾಗುತ್ತದೆ. ಅಂದ ಮೇಲೆ ಬಹಳ ವಿಜೃಂಭಣೆಯಿಂದಿರುತ್ತದೆ. ಅದು ಸತ್ಯುಗವಾಗಿದೆ. ಸಂಗಮಯುಗದ ಮಾತು ಸತ್ಯುಗದಲ್ಲಿ ಬರುವುದಿಲ್ಲ, ಇರುವುದಿಲ್ಲ. ಮನೆ ಮನೆಯಲ್ಲಿ ಪ್ರಕಾಶವು ಇಲ್ಲೇ ಆಗುವುದು. ಸತ್ಯಯುಗದಲ್ಲಿ ದೀಪಾವಳಿ ಮೊದಲಾದವುಗಳನ್ನು ಆಚರಿಸುವುದಿಲ್ಲ. ಏಕೆಂದರೆ ಅಲ್ಲಂತೂ ಆತ್ಮಗಳ ಜ್ಯೋತಿಯು ಜಾಗೃತವಾಗಿರುತ್ತದೆ. ಅಂದ ಮೇಲೆ ಅಲ್ಲಿ ಪಟ್ಟಾಭಿಷೇಕವನ್ನು ಆಚರಿಸುತ್ತಾರೆ ಹೊರತು ದೀಪಾವಳಿಯನ್ನಲ್ಲ. ಎಲ್ಲಿಯವರೆಗೆ ಆತ್ಮಗಳ ಜ್ಯೋತಿ ಜಾಗೃತವಾಗುವುದಿಲ್ಲವೋ ಅಲ್ಲಿಯವರೆಗೆ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಈಗ ಎಲ್ಲರೂ ಪತಿತರಾಗಿದ್ದಾರೆ. ಅವರನ್ನು ಪಾವನರನ್ನಾಗಿ ಮಾಡೋದಕ್ಕಾಗಿ ಯೋಚಿಸಬೇಕು. ಮಕ್ಕಳು ಯೋಚಿಸಿ ದೊಡ್ಡ ದೊಡ್ಡ ವ್ಯಕ್ತಿಗಳ ಬಳಿ ಹೋಗುತ್ತಾರೆ. ಪತ್ರಿಕೆಗಳ ಮೂಲಕ ಮಕ್ಕಳ ನಿಂದನೆಯಾಯಿತು. ಈಗ ಇವುಗಳ ಮುಖಾಂತರವೇ ಪ್ರಸಿದ್ಧವಾಗುವುದು. ಸ್ವಲ್ಪ ಹಣವನ್ನು ಕೊಟ್ಟರೆ ಪತ್ರಿಕೆಗಳಲ್ಲಿ ಚೆನ್ನಾಗಿ ಹಾಕುತ್ತಾರೆ. ಈಗ ನೀವು ಹಣವನ್ನು ಎಲ್ಲಿಯವರೆಗೆ ಕೊಡುತ್ತೀರಿ? ಹಣವನ್ನು ಕೊಡುವುದು ಸಹ ಲಂಚವಾಗಿದೆ. ನಿಯಮಕ್ಕೆ ವಿರುದ್ಧವಾಗಿ ಬಿಡುತ್ತದೆ. ಇತ್ತೀಚೆಗಂತೂ ಲಂಚವಿಲ್ಲದೆ ಕೆಲಸವಂತೂ ಇಲ್ಲವೇ ಇಲ್ಲ. ಅವರು ಲಂಚ ಕೊಡುತ್ತಾರೆ, ನೀವು ಲಂಚ ಕೊಟ್ಟಿದ್ದೇ ಆದರೆ ಇಬ್ಬರದು ಸಮಾನವಾಯಿತು.
ನಿಮ್ಮದು ಯೋಗ ಬಲದ ಮಾತಾಗಿದೆ. ನಿಮ್ಮ ಯೋಗ ಬಲವು ಇಷ್ಟಿರಬೇಕು. ನೀವು ಯಾರಿಂದ ಬೇಕಾದರೂ ಕೆಲಸ ಮಾಡಿಸುತ್ತೀರಂತಾರೆ ಮಾಡಿಸುವಂತರಾಗಬೇಕು. ಜ್ಞಾನದ ಧ್ವನಿ ಮಾಡುತ್ತಾ ಇರಬೇಕು. ಜ್ಞಾನದ ಬಲವಂತೂ ನಿಮ್ಮಲ್ಲಿ ಇದೆ. ಈ ಚಿತ್ರಗಳಲ್ಲಿ ಜ್ಞಾನವಿದೆ. ಯೋಗವು ಗುಪ್ತವಾಗಿದೆ. ತಂದೆಯ ಬೇಹದ್ದಿನ ಆಸ್ತಿಯನ್ನು ಪಡೆಯಲು ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕಾಗಿದೆ. ನೆನಪು ಗುಪ್ತವಾಗಿದೆ. ಇದರಿಂದಲೇ ನೀವು ವಿಶ್ವದ ಮಾಲೀಕರಾಗುತ್ತೀರಿ. ನೀವು ಎಲ್ಲಿ ಬೇಕಾದರೂ ಕುಳಿತು ನೆನಪು ಮಾಡಬಹುದು. ಕೇವಲ ಇಲ್ಲೇ ಕುಳಿತು ಯೋಗ ಮಾಡಬೇಕಂದಿಲ್ಲ. ಜ್ಞಾನ ಮತ್ತು ಯೋಗ ಎರಡೂ ಸಹಜ ಆಗಿದೆ. ಕೇವಲ 7 ದಿನಗಳ ಶಿಕ್ಷಣವನ್ನು ತೆಗೆದುಕೊಂಡರೆ ಸಾಕು, ಇನ್ನೂ ಹೆಚ್ಚಿನ ಅವಶ್ಯಕತೆ ಇಲ್ಲ. ಮತ್ತೆ ನೀವು ಹೋಗಿ ಅನ್ಯರನ್ನು ತಮ್ಮ ಸಮಾನರನ್ನಾಗಿ ಮಾಡಿ. ತಂದೆಯ ಜ್ಞಾನದ ಶಾಂತಿಯ ಸಾಗರನಾಗಿದ್ದಾರೆ. ಇವೆರಡು ಮಾತುಗಳು ಮುಖ್ಯವಾಗಿದೆ. ತಂದೆಯಿಂದ ನೀವು ಶಾಂತಿಯನ್ನು ಆಸ್ತಿಯನ್ನು ಪಡೆಯುತ್ತಿದ್ದೀರಿ. ನೆನಪು ಸಹ ಬಹಳ ಸೂಕ್ಷ್ಮವಾಗಿದೆ. ನೀವು ಮಕ್ಕಳು ಹೊರಗಡೆ ತಿರುಗಾಡಿ, ಆದರೆ ತಂದೆಯ ನೆನಪು ಮಾಡಿ ಪವಿತ್ರ ಆಗಬೇಕು. ದೈವಿ ಗುಣಗಳನ್ನು ಧಾರಣೆ ಮಾಡಬೇಕಾಗಿದೆ. ಯಾವುದೇ ಅವಗುಣಗಳಿರಬಾರದು. ಕಾಮವು ಸಹ ಬಹಳ ದೊಡ್ಡ ಅವಗುಣವಾಗಿದೆ. ತಂದೆಯು ತಿಳಿಸುತ್ತಾರೆ, ಈಗ ನೀವು ಪತಿತರಾಗಬೇಡಿ. ಭಲೆ ಸ್ತ್ರೀ ಸಮ್ಮುಖದಲ್ಲಿದ್ದರೂ ಸಹ ನೀವು ತಮ್ಮನ್ನು ಆತ್ಮನೆಂದು ತಿಳಿದು ತಂದೆಯಾದ ನನ್ನ ನೆನಪು ಮಾಡಿ. ನೋಡಿಯೂ ನೋಡದಂತಿರಬೇಕು. ನಾವಂತೂ ನಮ್ಮ ತಂದೆಯನ್ನು ನೆನಪು ಮಾಡುತ್ತೇವೆ. ಅವರು ಜ್ಞಾನದ ಸಾಗರನಾಗಿದ್ದಾರೆ. ನಿಮ್ಮನ್ನು ತನ್ನ ಸಮಾನರನ್ನಾಗಿ ಮಾಡುತ್ತಾರೆಂದರೆ ನೀವು ಜ್ಞಾನಸಾಗರಾಗುತ್ತೀರಿ. ಇದರಲ್ಲಿ ತಬ್ಬಿಬ್ಬಾಗಬಾರದು. ಅವರು ಪರಂಪಿತ ಆತ್ಮನಾಗಿದ್ದಾರೆ. ಅವರು ಪರಂ ಆತ್ಮನಾಗಿದ್ದಾರೆ. ಪರಂಧಾಮದಲ್ಲಿರುತ್ತಾರೆ. ಆದ್ದರಿಂದ ಪರಂ ಎಂದು ಹೇಳಲಾಗುತ್ತದೆ. ಅಲ್ಲಂತೂ ನೀವು ಸಹ ಇರುತ್ತೀರಿ. ಈಗ ನಂಬರ್ವಾರ್ ಪುರುಷಾರ್ಥದನುಸಾರ ನೀವು ಜ್ಞಾನವನ್ನು ತೆಗೆದುಕೊಳ್ಳುತ್ತಿದ್ದೀರಿ. ಯಾರು ಪಾಸ್ವಿತಾನರಾಗುವರೋ ಅವರನ್ನು ಪೂರ್ಣ ಜ್ಞಾನಸಾಗರನೆಂದು ಹೇಳುತ್ತಾರೆ. ತಂದೆಯು ಜ್ಞಾನಸಾಗರ, ನೀವು ಜ್ಞಾನಸಾಗರರು. ಆತ್ಮದ ಗಾತ್ರವು ಚಿಕ್ಕದು ದೊಡ್ಡದು ಇರುವುದಿಲ್ಲ. ಪರಂಪಿತನೂ ಸಹ ಯಾವುದೇ ದೊಡ್ಡ ರೂಪದಲ್ಲಿಲ್ಲ. ಪರಮಾತ್ಮನೇ ಕೋಟಿ ಸೂರ್ಯ ತೇಜೋಮಯ ಎಂದು ಇವರೇನು ಹೇಳುತ್ತಾರೆಯೋ ಅದೆಲ್ಲವೂ ಅಸತ್ಯವಾಗಿದೆ. ಬುದ್ಧಿಯಲ್ಲಿ ಯಾವ ರೂಪದಿಂದ ನೆನಪು ಮಾಡುತ್ತೀರೋ ಅದರ ಸಾಕ್ಷಾತ್ಕಾರವಾಗಿ ಬಿಡುತ್ತದೆ. ಇದರಲ್ಲಿ ತಿಳುವಳಿಕೆ ಬೇಕು. ಆತ್ಮನ ಸಾಕ್ಷಾತ್ಕಾರ ಅಥವಾ ಪರಮಾತ್ಮನ ಸಾಕ್ಷಾತ್ಕಾರ ಒಂದೇ ಮಾತಾಗಿದೆ. ತಂದೆಯು ಅನುಭೂತಿ ಮಾಡಿಸಿದ್ದಾರೆ, ನಾನು ಪತಿತ ಪಾವನ ಜ್ಞಾನಸಾಗರನಾಗಿದ್ದೇನೆ. ಸಮಯದಲ್ಲಿ ಬಂದು ಸರ್ವರ ಸದ್ಗತಿ ಮಾಡುತ್ತೇನೆ. ಎಲ್ಲರಿಗಿಂತ ಹೆಚ್ಚಿನ ಭಕ್ತಿಯನ್ನು ನೀವೇ ಮಾಡಿದ್ದೀರಿ. ಮತ್ತೆ ತಂದೆಯು ನಿಮಗೆ ಓದಿಸುತ್ತಾರೆ. ರಕ್ಷಾಬಂಧನದ ನಂತರ ಕೃಷ್ಣಾಷ್ಟಮಿಯಾಗುತ್ತದೆ. ಅದರ ನಂತರ ದಸರಾ. ವಾಸ್ತವದಲ್ಲಿ ದಸರಾಕ್ಕಿಂತ ಮೊದಲು ಕೃಷ್ಣ ಬರಲು ಸಾಧ್ಯವಿಲ್ಲ. ಮೊದಲು ದಸರಾ ಆಗಬೇಕು, ನಂತರ ಕೃಷ್ಣ ಬರಬೇಕು. ಇದರ ಲೆಕ್ಕವನ್ನು ಸಹ ನೀವು ತೆಗೆಯುತ್ತೀರಿ. ಮೊದಲಂತೂ ಏನನ್ನೂ ತಿಳಿದುಕೊಂಡಿರಲಿಲ್ಲ. ಈಗ ತಂದೆಯು ಎಷ್ಟೊಂದು ಬುದ್ಧಿವಂತರನ್ನಾಗಿ ಮಾಡುತ್ತಾರೆ. ಶಿಕ್ಷಕರು ಬುದ್ಧಿವಂತರನ್ನಾಗಿ ಮಾಡುತ್ತಾರಲ್ಲವೇ? ಈಗ ನೀವು ತಿಳಿದುಕೊಂಡಿದ್ದೀರಿ, ಭಗವಂತನು ಬಿಂದು ಸ್ವರೂಪನಾಗಿದ್ದಾರೆ. ವೃಕ್ಷವು ಎಷ್ಟು ದೊಡ್ಡದಾಗಿದೆ, ಆತ್ಮಗಳ ಮೇಲೆ ಬಿಂದು ರೂಪದಲ್ಲಿರುತ್ತಾರೆ. ಮಧುರಾತಿ ಮಧುರ ಮಕ್ಕಳಿಗೆ ತಿಳಿಸಲಾಗುತ್ತದೆ. ವಾಸ್ತವದಲ್ಲಿ ಒಂದು ಸೆಕೆಂಡಿನಲ್ಲಿ ಬುದ್ಧಿವಂತರಾಗಬೇಕು. ಆದರೆ ಇಷ್ಟು ಕಲ್ಲು ಬುದ್ಧಿಯವರಾಗಿದ್ದಾರೆ, ಅರಿತುಕೊಳ್ಳುವುದೇ ಇಲ್ಲ. ಇಲ್ಲವೆಂದರೆ ಇದು ಸೆಕೆಂಡಿನ ಮಾತಾಗಿದಷ್ಟೇ. ಹದ್ದಿನ ತಂದೆಯಂತೂ ಪ್ರತಿಯೊಂದು ಜನ್ಮದಲ್ಲಿಯೂ ಹೊಸಬರು ಸಿಗುತ್ತಾರೆ. ಈ ಬೇಹದ್ದಿನ ತಂದೆಯು ಒಂದು ಬಾರಿ ಬಂದು 21 ಜನ್ಮಗಳ ಆಸ್ತಿಯನ್ನು ಕೊಡುತ್ತಾರೆ. ಈಗ ನೀವು ಬೇಹದ್ದಿನ ತಂದೆಯಿಂದ ಅಪರಿಮಿತ ಆಸ್ತಿಯನ್ನು ಪಡೆಯುತ್ತಿದ್ದೀರಿ. ಆಯುಷ್ಯ ದೀರ್ಘವಾಗುತ್ತದೆ. ಅಂದರೆ 21 ಜನ್ಮಗಳು ಒಬ್ಬರೇ ತಂದೆ ಇದ್ದಾರೆ. 21 ಜನ್ಮಗಳು ಒಬ್ಬರೇ ತಂದೆ ತಾಯಿ ಇರುತ್ತಾರೆಂದಲ್ಲ, ನಿಮ್ಮ ಆಯುಷ್ಯ ದೀರ್ಘಾಯುಷ್ಯ ಆಗುತ್ತದೆ. ನೀವೆಂದೂ ದುಃಖ ನೋಡುವುದಿಲ್ಲ. ಅಂತಿಮದಲ್ಲಿ ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವಷ್ಟೇ ಉಳಿಯುವುದು. ತಂದೆಯ ನೆನಪು ಮಾಡಬೇಕು, ಆಸ್ತಿಯನ್ನು ತೆಗೆದುಕೊಳ್ಳಬೇಕು, ಮಕ್ಕಳು ಜನ್ಮ ಪಡೆಯುವುದು ಮತ್ತು ವಾರಸುದಾರರಾಗುವುದು. ತಂದೆಯನ್ನು ಅರಿತುಕೊಂಡರೆ ಸಾಕು. ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ ಆಗ ಹಾಗೂ ಪವಿತ್ರರಾಗಿ ದೈವಿ ಗುಣಗಳನ್ನು ಧಾರಣೆ ಮಾಡಿ. ತಂದೆ ಮತ್ತು ಆಸ್ತಿ ಎಷ್ಟು ಸಹಜವಾಗಿದೆ ಮತ್ತು ಗುರಿ ಧ್ಯೇಯವು ಸಮ್ಮುಖದಲ್ಲಿದೆ. ಈಗ ಮಕ್ಕಳು ವಿಚಾರ ಮಾಡಬೇಕು, ನಾವು ಪತ್ರಿಕೆಗಳ ಮೂಲಕ ಹೇಗೆ ತಿಳಿಸುವುದು? ತ್ರಿಮೂರ್ತಿಗಳ ಚಿತ್ರವನ್ನು ಕೊಡಬೇಕು ಎಂದರೆ ಬ್ರಹ್ಮಾರರ ಮೂಲಕ ಸ್ಥಾಪನೆ ಎಂದು ತಿಳಿಸಲಾಗುತ್ತದೆ. ಬ್ರಾಹ್ಮಣರನ್ನು ಪಾವನರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಆದ್ದರಿಂದ ರಾಖಿಯನ್ನು ಕಟ್ಟಿಸುತ್ತಾರೆ. ಪತಿತ ಪಾವನ ತಂದೆಯ ಭಾರತವನ್ನು ಪಾವನರನ್ನಾಗಿ ಮಾಡುತ್ತಿದ್ದಾರೆ. ಪ್ರತಿಯೊಬ್ಬರೂ ಪಾವನರಾಗಬೇಕಾಗಿದೆ. ಏಕೆಂದರೆ ಈಗ ಪಾವನ ಪ್ರಪಂಚವು ಸ್ಥಾಪನೆಯಾಗುತ್ತಿದೆ. ಈಗ ನಿಮ್ಮ 84 ಜನ್ಮಗಳು ಪೂರ್ಣವಾಯಿತು. ಯಾರು ಬಹಳ ಜನ್ಮಗಳ ತೆಗೆದುಕೊಂಡಿರ್ತಾರೆಯೋ ಅವರು ಬಹಳ ಚೆನ್ನಾಗಿ ಅರಿತುಕೊಳ್ಳುತ್ತಾರೆ. ಕೊನೆಯಲ್ಲಿ ಬರುವವರಿಗೆ ಇಷ್ಟೊಂದು ಖುಷಿ ಇರುವುದಿಲ್ಲ, ಏಕೆಂದರೆ ಭಕ್ತಿ ಕಡಿಮೆ ಮಾಡಿದ್ದಾರೆ. ಭಕ್ತಿಯ ಫಲವನ್ನು ಕೊಡಲು ತಂದೆಯು ಬಂದಿರುತ್ತಾರೆ. ಯಾರು ಹೆಚ್ಚಿನ ಭಕ್ತಿಯನ್ನು ಮಾಡಿದ್ದಾರೆಂದು ಈಗ ನೀವು ತಿಳಿದುಕೊಂಡಿದ್ದೀರಿ. ಮೊಟ್ಟ ಮೊದಲು ನೀವೇ ಬಂದಿದ್ದೀರಿ, ನೀವೇ ವ್ಯಭಿಚಾರಿ ಭಕ್ತಿ ಮಾಡಿದ್ದೀರಿ. ಈಗ ನಿಮ್ಮದು ತಂದೆಯೊಂದಿಗೆ ಕೇಳಿಕೊಳ್ಳಿ, ನಾವು ಹೆಚ್ಚಿನ ಭಕ್ತಿ ಮಾಡಿದ್ದೇವೆಯೋ ಅಥವಾ ಇವರು ಎಲ್ಲರಿಗಿಂತ ಚೆನ್ನಾಗಿದೆ. ಯಾರು ಸರ್ವಿಸ್ ಮಾಡುತ್ತಾರೆಯೋ ಅವರು ಅವಶ್ಯವಾಗಿ ಹೆಚ್ಚಿನ ಭಕ್ತಿಯನ್ನು ಪಡೆಯುತ್ತಿದ್ದಾರೆ. ತಂದೆಯ ಹೆಸರಂತೂ ಬರೆಯುತ್ತಾರೆ. ಈ ಕುಮಾರ್ಕ, ಜಾನಕಿ, ಮನೋಹರ್, ಗುಲ್ಜಾರ್ ನಂಬರ್ ಅಂತೂ ಇದ್ದೇ ಇರುತ್ತದೆ. ಆದರೆ ಇಲ್ಲಿ ನಂಬರ್ವಾರಾಗಿ ಕುಳ್ಳರಿಸಲು ಸಾಧ್ಯವಿಲ್ಲ ಅಂದಾಗ ವಿಚಾರ ಮಾಡಬೇಕು. ರಕ್ಷಾಬಂಧನದ ಪ್ರತಿ ಪತ್ರಿಕೆಗಳಲ್ಲಿ ಬಗ್ಗೆ ಹಾಕಿಸುವುದು, ರಕ್ಷಾಬಂಧನದ ಬಗ್ಗೆ ಪತ್ರಿಕೆಗಳಲ್ಲಿ ಹಾಕಿಸುವುದು ಇದಂತೂ ಸರಿಯಾಗಿದೆ. ಮಂತ್ರಿಗಳ ಬಳಿ ಹೋಗುತ್ತೀರಿ, ಶ್ರೀರಕ್ಷೆಯನ್ನು ಕಟ್ಟುತ್ತೀರಿ, ಆದರೆ ಪವಿತ್ರರಂತೂ ಆಗುವುದಿಲ್ಲ. ನೀವು ಹೇಳುತ್ತೀರಿ ಪವಿತ್ರ ಆದರೆ ಪವಿತ್ರ ಪ್ರಪಂಚವು ಸ್ಥಾಪನೆಯಾಗುತ್ತದೆ. 63 ಜನ್ಮಗಳು ವಿಕಾರದಾಗಿದೆ. ಈಗ ತಂದೆಯು ತಿಳಿಸುತ್ತಾರೆ, ಈ ಅಂತಿಮ ಜನ್ಮ ಪವಿತ್ರಾಗಿ ಖುದಾನ ನೆನಪು ಮಾಡಿ, ಆಗ ನಿಮ್ಮ ತಲೆಯ ಮೇಲಿರುವ ಪಾಪಗಳು ಇಳಿಯುತ್ತವೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. हम रूहानी बच्चों की रूहानी बाप दादा को याद प्यार और गुड मॉर्निंग और नमस्ते नमस्ते नमस्ते. शुक्रिया बाबा शुक्रिया, ವಹ ಬಾಬಾ ವಹ. ಧಾರಣೆಗಾಗಿ ಮುಖ್ಯ ಸಾರ. ಪಾಸ್ವಿತ್ ಆನರಾಗಲು ತಂದೆಯ ಸಮಾನ ಜ್ಞಾನಸಾಗರಾಗಬೇಕು. ಒಳಗಡೆ ಯಾವುದೇ ಅವಗುಣವಿಲ್ಲದೆ ಪರಿಶೀಲನೆ ಮಾಡಿ ಅದನ್ನು ತೆಗೆದುಹಾಕಬೇಕು. ಶರೀರವನ್ನು ನೋಡುತ್ತಿದ್ದರೂ ನೋಡದಂತೆ ಆತ್ಮನಿಶ್ಚಯ ಮಾಡಿಕೊಂಡು ಆತ್ಮನೊಂದಿಗೆ ಮಾತನಾಡಬೇಕಾಗಿದೆ. ಎರಡನೇ ಪಾಯಿಂಟ್, ತಮ್ಮಲ್ಲಿ ಯೋಗ ಬಲವನ್ನು ಇಷ್ಟು ಜಮಾ ಮಾಡಿಕೊಳ್ಳಬೇಕು. ಅದರಿಂದ ತಮ್ಮ ಪ್ರತಿ ಕಾರ್ಯವು ಸಹಜವಾಗಬೇಕು. ಪತ್ರಿಕೆಗಳಲ್ಲಿ ಮೂಲಕ ಪ್ರತಿಯೊಬ್ಬರಿಗೂ ಪಾವನರಾಗುವ ಸಂದೇಶವನ್ನು ಕೊಡಬೇಕು. ಅನ್ಯರನ್ನು ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವ ಸೇವೆ ಮಾಡಬೇಕು. ವರದಾನ, ದೇಹ ಭಾವನವನ್ನು ದೇಹಿ ಅಭಿಮಾನಿ ಸ್ಥಿತಿಯಲ್ಲಿ ಪರಿವರ್ತನೆ ಮಾಡುವಂಥ ಬೇಹದ್ದಿನ ವೈರಾಗ್ಯ. ವಿವರಣೆ: ಒಂದು ವೇಳೆ ನಡೆಯುತ್ತಾ ನಡೆಯುತ್ತಾ ವೈರಾಗ್ಯದಲ್ಲಿ ಬಿರುಕುಂಟಾದರೆ ಅದಕ್ಕೆ ಮುಖ್ಯ ಕಾರಣವಾಗಿದೆ ದೇಹಬಾಣ. ಎಲ್ಲಿಯವರೆಗೆ ದೇಹಬಾಣದ ವೈರಾಗ್ಯ ಬರುವುದಿಲ್ಲವೋ ಅಲ್ಲಿಯವರೆಗೆ ಯಾವುದೇ ಮಾತಿನ ವೈರಾಗ್ಯ ಸದಾಕಾಲಕ್ಕೆ ಇರುವುದಿಲ್ಲ. ಸಂಬಂಧದಲ್ಲಿ ವೈರಾಗ್ಯ ಇದು ಬಹಳ ದೊಡ್ಡ ಮಾತಿಲ್ಲ. ಅದಂತೂ ಪ್ರಪಂಚದಲ್ಲಿ ಅನೇಕರಿಗೆ ವೈರಾಗ್ಯ ಬರುತ್ತದೆ. ಆದರೆ ಇದು ದೇಹ ಬಾಣದ ಎಲ್ಲ ಭಿನ್ನ ಭಿನ್ನ ರೂಪವಿದೆ. ಅದನ್ನು ತಿಳಿದು ದೇಹ ಬಾಣವನ್ನು ದೇಹಿ ಅಭಿಮಾನಿ ಸ್ಥಿತಿಯಲ್ಲಿ ಪರಿವರ್ತನೆ ಮಾಡಿಕೊಳ್ಳುವ ಈ ವಿಧಿಯ ಬೇಹದ್ದಿನ ವೈರಾಗ್ಯವಾಗಿದೆ.
ಈ ವಿಧಿಯೇ ಬೇಹದ್ದಿನ ವೈರಾಗ್ಯ ಆಗುವುದು ಅದಾಗಿದೆ. ಸ್ಲೋಗನ್ನ: ಸಂಕಲ್ಪರೂಪಿ ಕಾವಲು ಶಕ್ತಿಶಾಲಿಯಾಗಿದ್ದರೆ ಕಪ್ಪು ಮೋಡಗಳಂತೆ ಮಾತುಗಳು ಸಹ ಪರಿವರ್ತನೆ ಆಗಿಬಿಡುತ್ತವೆ. ಸಂಕಲ್ಪದಿಂದ ಕಾಲು ಶಕ್ತಿಶಾಲಿಯಾಗದಿದ್ದರೆ ಕಪ್ಪು ಮೋಡಗಳಂತಹ ಮಾತುಗಳು ಸಹ ಪರಿವರ್ತನೆ ಆಗಿಬಿಡುತ್ತದೆ. ಓಂ ಶಾಂತಿ.